ಮಾಸ ಭವಿಷ್ಯ. ಮಕರ ರಾಶಿಯವರೇ, ಜನವರಿಯಲ್ಲಿ ಶನಿ ಗ್ರಹವು ಆರನೆಯ ಭವನದಲ್ಲಿ ಸ್ಥಿತಿಯಲ್ಲಿರುವುದರಿಂದ ಕೆಲಸದ ಸ್ಥಳದಲ್ಲಿ ಹೆಚ್ಚಾದ ಜವಾಬ್ದಾರಿಗಳು, ಗಡುವಿನ ಒತ್ತಾಸೆಗಳು ಮತ್ತು ಸ್ಪರ್ಧಾತ್ಮಕ ವಾತಾವರಣ ನಿಮ್ಮ ಮನಸ್ಸನ್ನು ಪರೀಕ್ಷಿಸಬಹುದು. ದಿನನಿತ್ಯದ ಕರ್ತವ್ಯಗಳಲ್ಲಿ ಸೂಕ್ಷ್ಮ ಗಮನ ಮತ್ತು ಸ್ಥಿರ ಮನೋಭಾವ ಅಗತ್ಯವಾಗುತ್ತದೆ. ಆದರೆ ನಿಮ್ಮ ಶ್ರದ್ಧೆ, ನಿಯಮಿತ ಶ್ರಮ ಮತ್ತು ಧೈರ್ಯವು ಈ ಸಂಕಷ್ಟಗಳನ್ನು ಕ್ರಮೇಣ ಕಡಿಮೆ ಮಾಡಿ ಯಶಸ್ಸಿನ ದಾರಿಯನ್ನು ತೆರೆದುಕೊಡುತ್ತದೆ. ಮನೆಯೊಳಗಿನ ಸಂಬಂಧಗಳಲ್ಲಿ ಗುರುಗ್ರಹದ ಮಂಗಳಕರ ಪ್ರಭಾವದಿಂದ ಹಳೆಯ ಅಸಮಾಧಾನಗಳು ಕಡಿಮೆಯಾಗುತ್ತವೆ. ಮನೆಯ ವಾತಾವರಣ ಶಾಂತ ಮತ್ತು ಸಮಾಧಾನಕರವಾಗಿದ್ದು, ಕುಟುಂಬದವರ ಜತೆ ಹೃದಯ ಸ್ಪರ್ಶಿ ಕ್ಷಣಗಳನ್ನು ಅನುಭವಿಸುವ ಅವಕಾಶ ಸಿಗುತ್ತದೆ. ಫೆಬ್ರವರಿಯಲ್ಲಿ ಶುಕ್ರಗ್ರಹ ಏಳನೆಯ ಭವನದಲ್ಲಿ ಚಲಿಸುವುದರಿಂದ ಪ್ರೀತಿಯ ಸಂಬಂಧಗಳು ಮತ್ತು ವೈಯಕ್ತಿಕ ಬಾಂಧವ್ಯಗಳು ಹೊಸ ಚೈತನ್ಯವನ್ನು ಪಡೆಯುತ್ತವೆ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಅರ್ಥ ಮಾಡಿಕೊಳ್ಳುವ ಪ್ರವೃತ್ತಿ ಹೆಚ್ಚಾಗಿ ಮಾತಿನ ಮೂಲಕ ಸಮಸ್ಯೆಗಳನ್ನು ಪರಿಹರಿಸುವ ಪ್ರೇರಣೆ ಉಂಟಾಗುತ್ತದೆ. ಭಾವನೆಗಳಲ್ಲಿ ಹರಿವು ಹೆಚ್ಚಿರುವುದರಿಂದ ಹಳೆಯ ಅಸಮಾಧಾನಗಳು ಕರಗುತ್ತವೆ. ಮುಕ್ತ ಜೀವನ ನಡೆಸುತ್ತಿರುವವರಿಗೆ ಹೊಸ ಪರಿಚಯಗಳು ಉಂಟಾಗುವ ಸೂಚನೆ ಇದೆ. ಮನೆಯೊಳಗೆ ಸಂತೋಷದ ಸಣ್ಣ ಘಟನೆಗಳು ಮನಸ್ಸಿಗೆ ಶಾಂತಿ ಮತ್ತು ಸಂತೃಪ್ತಿಯನ್ನು ಕೊಡುಗೆಯಾಗಿ ನೀಡುತ್ತವೆ. ಮಾರ್ಚ್ ತಿಂಗಳಲ್ಲಿ ಗುರುಗ್ರಹ ನಾಲ್ಕನೆಯ ಭವನದಲ್ಲಿ ಇರುವುದರಿಂದ ನಿಮ್ಮ ಮನೆ, ಮನಸ್ಸು ಮತ್ತು ಕುಟುಂಬ ಸಂಬಂಧಗಳಲ್ಲಿ ಆಳವಾದ ಶಾಂತಿಯ ವಾತಾವರಣ ನಿರ್ಮಾಣವಾಗುತ್ತದೆ. ಮನಸ್ಸಿನ ಒತ್ತಡಗಳು ಕಡಿಮೆಯಾಗುತ್ತವೆ. ಆರೋಗ್ಯದಲ್ಲಿ ನಿಧಾನವಾದ ಆದರೆ ಸ್ಪಷ್ಟ ಸುಧಾರಣೆ ಕಾಣುತ್ತದೆ. ವೃತ್ತಿ ವಿಷಯಗಳಲ್ಲಿ ಶ್ರಮ ಮತ್ತು ನಿಷ್ಠೆಗೆ ತಕ್ಕ ಫಲ ದೊರೆಯುತ್ತಿದ್ದು, ಹೊಸ ಅವಕಾಶಗಳು ನಿಮ್ಮ ಜೀವನದ ಬಾಗಿಲಲ್ಲಿ ತಟ್ಟುತ್ತವೆ. ಆಧ್ಯಾತ್ಮಿಕ ಕಲ್ಪನೆಗಳು ಬಲವಾಗಿ ಬೆಳೆಯುವ ಸಮಯ ಇದಾಗಿದ್ದು, ನಿಮ್ಮ ಒಳಮನಸ್ಸು ಶಾಂತಿಯ ಬೆಳಕಿನಲ್ಲಿ ಮುಳುಗುತ್ತದೆ. ಏಪ್ರಿಲ್ನಲ್ಲಿ ಕೇತು ಗ್ರಹ ಎಂಟನೆಯ ಭವನದಲ್ಲಿ ಇರುವುದರಿಂದ ಹಳೆಯ ರಹಸ್ಯಗಳು, ಕಳೆದ ಕಾಳಜಿಗಳು ಮತ್ತು ಒಳಗಿನ ಸಂಘರ್ಷಗಳು ಹೊರಹಾಕಿಕೊಳ್ಳುವ ಸಾಧ್ಯತೆ ಇದೆ. ಕೆಲವರಿಗೆ ವೈಯಕ್ತಿಕ ಅಥವಾ ವೃತ್ತಿ ಸಂಬಂಧಗಳಲ್ಲಿ ಅಸಮಾಧಾನದ ಅಲೆಗಳು ಎದ್ದರೂ ಬುದ್ಧಿವಂತ ನಿರ್ಧಾರಗಳು ಮತ್ತು ಧೈರ್ಯದ ನಡೆ ಸಮಸ್ಯೆಗಳನ್ನು ಹಸಿವಾಗಿಸುತ್ತದೆ.